ನಮಸ್ಕಾರ ಸ್ನೇಹಿತರೆ, ಜಾನ್ವಿ ಕಪೂರ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್. ಲೇಡಿ ಸೂಪರ್ ಸ್ಟಾರ್ ಎಂದು ಕರೆಸಿಕೊಂಡ ಶ್ರೀದೇವಿ ಅವರ ಪುತ್ರಿ ಜಾನ್ವಿ ಕಪೂರ್ ಅವರು ಸದ್ಯ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಿಂಚುತ್ತಿದ್ದಾರೆ. ಸಾಲು ಸಾಲು ಸಿನಿಮಾಗಳನ್ನ ಮಾಡುತ್ತಾ ಬಾಲಿವುಡ್ನಲ್ಲಿ ಆಕ್ಟಿವ್ ಆಗಿದ್ದಾರೆ. ಇವರು ಇತ್ತೀಚೆಗಷ್ಟೇ ಕೆಲವು ಫೋಟೋಸ್ ಶೇರ್ ಮಾಡಿದ್ದಾರೆ. ನಟಿ ಜಾನ್ವಿ ಕಪೂರ್ ಅವರು ಆಕರ್ಷಕವಾದ ಕೆಂಪು ಬಣ್ಣದ ಸೀರೆ ಉಟ್ಟುಕೊಂಡು ಫೋಟೋ ತೆಗೆಸಿಕೊಂಡಿದ್ದಾರೆ. ಅವರ ಸಂಪೂರ್ಣ ಲುಕ್ ರೆಟ್ರೋ ಸ್ಟೈಲ್ನಲ್ಲಿದೆ. ನಟಿ ಸುಂದರವಾದ ಕಸೂತಿ ಇರುವಂತಹ ಫುಲ್ ಸ್ಲೀವ್ಸ್ ಗ್ರೀನ್ ಬ್ಲೌಸ್ ಧರಿಸಿದ್ದರು. ಸೀರೆಯು ಆಕರ್ಷಕವಾಗಿತ್ತು. ನಟಿ ಜಾನ್ವಿ ಕಪೂರ್ ಈ ಸೀರೆಯಲ್ಲಿ ಅಮ್ಮನ ಪಡಿಯಚ್ಚಿನಂತೆ ಕಾಣಿಸಿದ್ದಾರೆ. ಅವರ ಫೋಟೋ ನೋಡಿದ ನೆಟ್ಟಿಗರು ಸೀರೆಯಲ್ಲಿ ಮಿಂಚುವ ಶ್ರೀದೇವಿ ಲಿಗಸಿಯನ್ನು ಅವರ ಮಗಳು ಜಾನ್ವಿ ಕಪೂರ್ ಮುಂದುವರಿಸುತ್ತಿದ್ದಾರೆ ಎಂದು ಬಾಯ್ತುಂಬಾ ಹೊಗಳಿದ್ದಾರೆ. ಅವರ ಫೋಟೋಗಳು ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ಕೆಂಪು ಬಣ್ಣದ ಸೀರೆ ಮೇಲೆ ಗೋಲ್ಡನ್ ವರ್ಕ್ ಇದ್ದಂತಹ ಸೀರೆಗೆ ಅಗಲವಾದ ಬಾರ್ಡರ್ ಇತ್ತು. ಇಷ್ಟೇ ಅಲ್ಲದೆ ನಟಿ ಫುಲ್ ಸ್ಲೀವ್ಸ್ ಗ್ರೀನ್ ಬ್ಲೌಸ್ ಧರಿಸಿದ್ದು, ಈ ಬ್ಲೌಸ್ ಕೂಡ ಹೆವಿ ವರ್ಕ್ ನಿಂದ ಕೂಡಿತ್ತು. ಇದು ಅವರಿಗೆ ತುಂಬಾ ಆಕರ್ಷಕವಾದ ಒಂದು ಲುಕ್ ಕೊಟ್ಟಿದೆ. ನಟಿ ಈ ಸೀರೆ ಉಟ್ಟು ಆಕರ್ಷಕವಾದ ಆಭರಣಗಳನ್ನ ಧರಿಸಿದ್ದರು. ಗ್ರೀನ್ ಬೀಡ್ಸ್ ಇದ್ದಂತಹ ಮುತ್ತುಗಳನ್ನ ಪೋಣಿಸಿದ ಚೋಕರ್ ಧರಿಸಿದ್ದ ಶ್ರೀದೇವಿ ಹೆವಿ ಗ್ರ್ಯಾಂಡ್ ಆಗಿದ್ದಂತಹ ಇಯರಿಂಗ್ಸ್ ಕೂಡ ಧರಿಸಿದ್ದರು. ಅಷ್ಟೇ ಅಲ್ಲದೆ ಅವರು ದೊಡ್ಡ ಗಾತ್ರದ ಮೂಗುತಿಯನ್ನ ಧರಿಸಿದ್ದರು. ನಟಿ ಹಳೆಯ ಕಾಲದ ಸಿಂಪಲ್ ಹೇರ್ ಸ್ಟೈಲ್ ಮಾಡಿಕೊಂಡು ಹಳೆಯ ಕಾಲದ ನಟಿಯರು ಮಾಡಿಕೊಳ್ಳುವಂತೆ I makeup ಕೂಡ ಮಾಡಿಕೊಂಡಿದ್ದರು. ಅಷ್ಟೇ ಅಲ್ಲದೆ ನಟಿ ಚಿಕ್ಕದೊಂದು ಬಿಂದಿಯನ್ನು ಹಣೆಗಿಟ್ಟುಕೊಂಡಿದ್ದರು. ನಟಿ ಲೈಟ್ ಶೇಡ್ ಲಿಪ್ಸ್ಟಿಕ್ ಹಚ್ಚಿದ್ದು ಇದು ಅವರಿಗೆ ಕ್ಲಾಸಿ ಲುಕ್ ಕೊಟ್ಟಿದೆ. ಜಾನ್ವಿ ಕಪೂರ್ ಅವರು ಧಡಕ್ ಸಿನಿಮಾ ಮೂಲಕ ಬಾಲಿವುಡ್ಗೆ ಎಂಟ್ರಿ ಕೊಟ್ಟರು. ವಿಪರ್ಯಾಸ ಎಂದರೆ ನಟಿಯ ಮೊದಲ ಸಿನಿಮಾ ಬಿಡುಗಡೆಯಾಗುವ ಮೊದಲೇ ಅವರ ತಾಯಿ ಸೂಪರ್ ಸ್ಟಾರ್ ಶ್ರೀದೇವಿ ಮೃತಪಟ್ಟರು. ಈ ಸಿನಿಮಾ ಸರಾಸರಿ ಹಿಟ್ ಆಯಿತು. ಜಾನ್ವಿ ಕಪೂರ್ ಅವರು ದೇವರ ಸಿನಿಮಾ ಕೂಡ ಮಾಡುತ್ತಿದ್ದಾರೆ. ಜೂನಿಯರ್ ಎನ್ಟಿಆರ್ ಅಭಿನಯದ ಸಿನಿಮಾದಲ್ಲಿ ಜಾನ್ವಿ ಕಪೂರ್ ಸೌತ್ಗೆ ಎಂಟ್ರಿ ಕೊಡುತ್ತಿದ್ದಾರೆ. ಇದಾದ ನಂತರ ರಾಮ್ ಚರಣ್ ಜೊತೆಗೆ ಕೂಡ ಹೀರೋಯಿನ್ ಆಗಿ ಇನ್ನೊಂದು ಸಿನಿಮಾ ಮಾಡ್ತಿದ್ದಾರೆ. ಜಾನ್ವಿ ಕಪೂರ್ ಅವರ ತಂದೆ ಬೋನಿ ಕಪೂರ್ ಅವರು ಬಾಲಿವುಡ್ನಲ್ಲಿ ಖ್ಯಾತ ನಿರ್ಮಾಪಕರಾಗಿದ್ದಾರೆ. ಅಷ್ಟೇ ಅಲ್ಲದೆ ಅವರು ತಮಿಳು ಚಿತ್ರರಂಗದಲ್ಲಿಯೂ ಸಿನಿಮಾಗಳಿಗೆ ಬಂಡವಾಳ ಹೂಡಿದ್ದಾರೆ. ಈಗ ಅವರ ಪುತ್ರಿಯು ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಿಂಚೋಕೆ ರೆಡಿಯಾಗಿದ್ದಾರೆ. ಜಾನ್ವಿ ಕಪೂರ್ ಅವರು ಈಗಾಗಲೇ ಹಲವಾರು ಸಿನಿಮಾಗಳನ್ನ ಮಾಡಿದ್ದಾರೆ. ಆದರೆ ನಟಿಗೆ ಸರಿಯಾದ ಬ್ರೇಕ್ ಸಿನಿಮಾ ಇನ್ನೂ ಸಿಕ್ಕಿಲ್ಲ. ಆದರೆ ಜಾನ್ವಿಯ ಕ್ರೇಜ್ ಪ್ರೇಕ್ಷಕರ ಮಧ್ಯೆ ಕಡಿಮೆಯಾಗಿಲ್ಲ. ಜಾನ್ವಿ ಕಪೂರ್ ಅವರು ಸದ್ಯ ಸಿನಿಮಾಗಳಲ್ಲಿಯೇ ಬ್ಯುಸಿಯಾಗಿದ್ದಾರೆ. ಅವರ ತಂಗಿ ಖುಷಿ ಕಪೂರ್ ಕೂಡ ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದಾರೆ. ಆರ್ಚಿಸ್ ಮೂಲಕ ನಟನೆ ಲೋಕಕ್ಕೆ ಕಾಲಿಟ್ಟಿದ್ದಾರೆ. ಸ್ನೇಹಿತರೆ, ಜಾನ್ವಿ ಕಪೂರ್ ಹಾಗೂ ಅವರ ತಂಗಿ ಖುಷಿ ಕಪೂರ್ ಹಾಗೆ ಶ್ರೀದೇವಿ ಅವರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.